ದಾಂಡೇಲಿಗೊಂದು ಕೀರ್ತಿ ತರಲಿರುವ ಸುಸಜ್ಜಿತ ಕವಿತಾ ಕೃಷ್ಣ ವೆಜ್ ಅಂಡ್ ನಾನ್ ವೆಜ್ restaurant. ಪ್ರವಾಸೋದ್ಯಮ ನಗರಿಯಾಗಿ ಶರವೇಗದಲ್ಲಿ ಬೆಳೆಯುತ್ತಿರುವ ದಾಂಡೇಲಿ ನಗರದ ಮುಕುಟಕ್ಕೆ ಮತ್ತೊಂದು ಗರಿ ಎಂಬಂತೆ ನಗರದ ಕೆಸಿ ವೃತ್ತದ ಹತ್ತಿರ ನೂತನವಾಗಿ ಪ್ರಾರಂಭಗೊಂಡಿದೆ ಸುಸಜ್ಜಿತ ಹಾಗೂ ವಿಶಾಲವಾದ ಕವಿತಾ ಕೃಷ್ಣ ವೆಜ್ ಅಂಡ್ ನಾನ್ ವೆಜ್ restaurant. ದಾಂಡೇಲಿಯ ಉದಯೋನ್ಮುಖ ಪ್ರವಾಸೋದ್ಯಮಿ ಸನಿ ಕೃಷ್ಣ ನಾಯ್ಕ್ ಅವರ ಕಲ್ಪನೆಯ ಕನಸಿನ ಕೂಸು ಕವಿತಾ ಕೃಷ್ಣ ರೆಸ್ಟೋರೆಂಟ್. ಸರಿಸುಮಾರು ನೂರೈವತ್ತರಿಂದ ಇನ್ನೂರು ಜನ ಏಕಕಾಲದಲ್ಲಿ ತಿಂಡಿ ತಿನಿಸು ಊಟೋಪಚಾರ ಮಾಡಬಹುದಾದಂತಹ ವಿಶಾಲವಾದ ರೆಸ್ಟೋರೆಂಟ್ ಇದು. ವಿವಿಧ ವೈವಿಧ್ಯಮಯ ಖಾದ್ಯಗಳು, ಶುಚಿ ರುಚಿಕರವಾದ ಆಹಾರ ಖಾದ್ಯಗಳು ಗ್ರಾಹಕರ ಮನಸೆಳೆಯುತ್ತಿವೆ. ಪ್ರವಾಸೋದ್ಯಮ ನಗರಕ್ಕೆ ಅತಿ ಅಗತ್ಯವಾಗಿ ಬೇಕಾಗಿದ್ದ, ರಾಜಧಾನಿ ಬೆಂಗಳೂರಿನಲ್ಲಿ ಇರುವ ರೀತಿಯಲ್ಲೇ ಕವಿತಾ ಕೃಷ್ಣ ರೆಸ್ಟೋರೆಂಟ್ ಇದ್ದು, ವಿಶಿಷ್ಟ ನಳಪಾಕ ತಜ್ಞರ ತಂಡ ಜಬರ್ದಸ್ತ್ ಟೇಸ್ಟಿ ಕೊಡುವ ಆಹಾರವನ್ನು ತಯಾರಿಸಿ ಕೊಡುತ್ತಿದ್ದಾರೆ. ಆಹಾ, ಏನು ಟೇಸ್ಟ್ ರೀ! ವಾರೆ ವಾಹ್, ಸೂಪರೋ ಸೂಪರ್ ಎಂಬಂತಿರುವ ಕವಿತಾ ಕೃಷ್ಣ ರೆಸ್ಟೋರೆಂಟಿಗೆ ಒಮ್ಮೆ ಭೇಟಿ ಕೊಡಿ. ಅಲ್ಲಿಯ ಆಹಾರದ ಸವಿಯನ್ನೊಮ್ಮೆ ಆಸ್ವಾದಿಸಿ, ಅನುಭವಿಸಿ.